ಸ್ನೇಹಿತರೆ, ಜೀವನದಲ್ಲಿ ನಾವು ಏನಾರು ಮಾಡಬೇಕು, ಗೆಲ್ಲಬೇಕು, ಗೆದ್ದೇ ಗೆಲ್ಲಬೇಕು ಅಂದ್ಕೊಂಡ್ರೆ ನಮಗೆ ನಾವೇ ಸಪೋರ್ಟ್, ನಮಗೆ ನಾವೇ ಧೈರ್ಯ, ನಮಗೆ ನಾವೇ ಆಧಾರ. ಇನ್ನೊಬ್ಬರು ಯಾರೋ ಬಂದು ನಮಗೆ ಸಪೋರ್ಟ್ ಮಾಡ್ತಾರೆ, ನಮಗೆ ಒಂದು ಆಧಾರವಾಗಿ ನಿಲ್ತಾರೆ ಅಂದ್ಕೊಳ್ಳೋದು ದಡ್ಡತನ. ಈ ಕಷ್ಟ ಯಾವತ್ತೂ ಕೂಡ ಶಾಶ್ವತ ಅಲ್ಲ. ಮುಂದೆ ಬರುವಂಥ ದಿನಗಳು ಈ ಕಷ್ಟವನ್ನು ಹೋಗಲಾಡಿಸುತ್ತೆ. ನಮಗೂ ಕೂಡ ಒಂದು ಒಳ್ಳೆಯ ದಿನಗಳು ನಮಗೆ ಅಂತ ಬಂದು ಬಂದು ಬರುತ್ತೆ. ನಮ್ಮ ಮುಂದೆ ಅಷ್ಟೇ ಅಯ್ಯೋ ಪಾಪ ಅಂತಾರೆ, ಆದರೆ ನಮ್ಮ ಬೆನ್ನಿಂದೆ ಚೆನ್ನಾಗಾಗಿದೆ, ಹಾಗೆ ಆಗಿದೆ ಅಂತ ನಗಡ್ತಾರೆ. ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಒಬ್ಬ ವ್ಯಕ್ತಿ ತನ್ನ ಕಷ್ಟದ ದಿನಗಳನ್ನು ಮರೆಯೋದಕ್ಕೆ ಚಾನ್ಸ್ ಇಲ್ಲ. ಯಾಕೆ ಅಂತೇಳಿದರೆ, ಒಬ್ಬಂಟಿಯಾಗಿ ಆ ಕಷ್ಟದ ದಿನಗಳನ್ನು ಎದುರಿಸಿರ್ತಾನೆ. ಆ ಕಷ್ಟದ ದಿನಗಳು ತನ್ನನ್ನು ತನಗೆ ಪರಿಚಯ ಮಾಡಿರುತ್ತೆ. ತನ್ನನ್ನು ಎಷ್ಟು ಜನ ಇಷ್ಟಪಡ್ತಾರೆ, ಎಷ್ಟು ಜನ ಇಷ್ಟಪಡಲ್ಲ, ತನ್ನವರು ಯಾರು, ಬೇರೆಯವರು ಯಾರು ಅಂತೇಳಿ ಆ ಕಷ್ಟದ ದಿನಗಳು ತನಗೆ ಗೊತ್ತು ಮಾಡಿರುತ್ತೆ. ಆ ಕಷ್ಟದ ದಿನಗಳಲ್ಲೇ ತನ್ನನ್ನು ತಾನು ಅರ್ಥ ಮಾಡ್ಕೊಂಡಿರ್ತಾನೆ. ಹಾಗಾಗಿ ಕಷ್ಟದ ದಿನಗಳನ್ನು ಯಾರೂ ಕೂಡ ಅಷ್ಟು ಸುಲಭವಾಗಿ ಮರೆಯೋದಕ್ಕೆ ಚಾನ್ಸ್ ಇಲ್ಲ. ಈಗ ಒಂದು ಮನೆ ಕಟ್ಟಬೇಕಂತೇಳಿ ಒಂದು ಆಲೋಚನೆ ನಮಗೆ ತಲೆಗೆ ಬಂದಾಗ ನಾವು ಮೊದಲು ಭೂಮಿ ಪೂಜೆನ ಮಾಡಿ, ಫೌಂಡೇಶನ್ ಹಾಕಿ, ಅದಕ್ಕೆ ಸಂಬಂಧಪಟ್ಟಾಗೆ ಮೆಟೀರಿಯಲ್ನ ತಂದು, ಅದಕ್ಕೆ ಅಂತ ಸಾಲ ಸೂಲ ಮಾಡಿ, ಅದಕ್ಕೆ ಅಂತ ಕಮಿಟ್ಮೆಂಟನ್ನು ಕೊಟ್ಟು, ಅದಕ್ಕೆ ಅಂತಲೇ ನಾವು ಗೋಡೆಗಳನ್ನು ಕಟ್ಟಿಸಿ, ಅದಕ್ಕೆ ಟೆರೇಸ್ ಹಾಕಿ, ಅದಕ್ಕೆ ಬಣ್ಣ ಸುಣ್ಣ ಎಲ್ಲ ಬಳದಾದ್ಮೇಲೆ, ಅದಕ್ಕೊಂದು ಎಲ್ಲ ಕೆಲಸಗಳು ಮುಗ್ದಾದ್ಮೇಲೆ ಗೃಹ ಪ್ರವೇಶದ ದಿನ ಆದವರೆಗೂ ಯಾರೂ ಕೂಡ ನಮಗೆ ಜೊತೆಗೆ ನಿಂತು ಅದನ್ನು ಹೀಗೆ ಕಟ್ಟಬೇಕು, ಹಾಗೆ ಕಟ್ಟಬೇಕು ಅನ್ನೋಂತೇಳಿ ಧೈರ್ಯ ತುಂಬೋರು ಸ್ವಲ್ಪ ಜನ ಇರ್ಬೋದು ಅಷ್ಟೇ. ಆದರೆ ಎಲ್ಲರೂ ಕೂಡ ಬಂದು ನಮ್ಮ ಜೊತೆಗೆ ನಿಂತಿರಲ್ಲ. ಆದರೆ ಗೃಹ ಪ್ರವೇಶ ದಿನ ಎಲ್ಲರೂ ಕೂಡ ಬಂದು ಆ ಮನೆ ವಾ ಹೇಗಿದೆ ಹಾಗಿದೆ ಅಂತೇಳಿ ಚಂದವಾಗಿ ಹೊಗಳ್ತಾ ಇರ್ತಾರೆ. ಅಂದರೆ ಒಬ್ಬ ವ್ಯಕ್ತಿ ತಾನು ಕಷ್ಟದ ದಿನಗಳನ್ನು ಎಣಿಸ್ತಿರ್ಬೇಕಾದ್ರೆ ಯಾರೂ ಕೂಡ ತನ್ನ ಜೊತೆಗೆ ಬಂದು ನಿಲ್ತಾರೆ ಅಂದ್ಕೊಳ್ಳೋದು ನಮ್ಮ ಒಂದು ನಂಬಿಕೆ, ಅದು ಮೂಢನಂಬಿಕೆ ಅಂತ ತಿಳ್ಕೊಳ್ಬೇಕಷ್ಟೇ. ನಾವು ಏನಾದರೂ ಕಷ್ಟದ ದಿನಗಳನ್ನು ದಾಟಿ ಒಂದು ವೇಳೆ ನಾವು ಸಾಧನೆಯ ಒಂದು ಸಿಂಹಾಸನಕ್ಕೆ ಏರಿ ಆ ಸಾಧನೆಯ ದಿನಗಳನ್ನು ನಾವು ಕಾಣ್ತಾ ಇರುವಂಥ ಸಂದರ್ಭದಲ್ಲಿ ಕೆಲವರು ನಮ್ಮೂರು ಅಂತ ಹೇಳ್ಕೊಂಡು ಬರ್ತಾ ಇರ್ತಾರೆ, ಕೆಲವರು ಸ್ನೇಹಿತರು ಅಂತ ಹೇಳ್ಕೊಂಡು ಬರ್ತಾರೆ, ಅಯ್ಯೋ ಅವನು ನಮ್ಮ ಹುಡುಗನೇ ಅಂತ ಹೇಳ್ಕೊಂಡು ಬರ್ತಾ ಇರ್ತಾರೆ, ನನ್ನ ಮಾವನ ಮಗ, ನಮ್ಮ ಅತ್ತೆಯ ಮಗ, ನಮ್ಮ ಚಿಕ್ಕಪ್ಪನ ಮಗ ಅಂತ ಹೇಳಿ ಈ ಥರ ಏನೋ ಒಂದು ಸಂಬಂಧವನ್ನು ಕಲ್ಪಿತ ಮಾಡಿಕೊಂಡು ನಮ್ಮ ಜೊತೆಗೆ ಬರ್ತಾ ಇರ್ತಾರೆ. ಯಾಕೆಂದರೆ ನಮ್ಮಿಂದ ಅವ್ರಿಗೆ ಏನಾದರೂ ಬೆನಿಫಿಟ್ ಆಗುತ್ತೋ ಅಂತ ಹೇಳಿ. ಅದೇ ನಮ್ಮ ಕಷ್ಟ ದಿನದಿಂದಲೇ ಯಾರೂ ಕೂಡ ಹತ್ತಿರ ಬರಲ್ಲ. ಈಗ ಎಲ್ರಿಗೂ ಕೂಡ ಸಿಹಿ ಇಷ್ಟ ಆಗುತ್ತೆ ಹೊರತು ಕಹಿ ಯಾರಿಗೂ ಇಷ್ಟ ಆಗಲ್ಲ. ಹಾಗಾಗಿ ಸ್ನೇಹಿತರೆ, ಜೀವನದಲ್ಲಿ ನಾವು ಏನಾರು ಮಾಡಬೇಕು, ಗೆಲ್ಲಬೇಕು, ಗೆದ್ದೇ ಗೆಲ್ಲಬೇಕು ಅಂದ್ಕೊಂಡ್ರೆ ನಮಗೆ ನಾವೇ ಸಪೋರ್ಟ್, ನಮಗೆ ನಾವೇ ಧೈರ್ಯ, ನಮಗೆ ನಾವೇ ಆಧಾರ. ಇನ್ನೊಬ್ಬರು ಯಾರೋ ಬಂದು ನಮಗೆ ಸಪೋರ್ಟ್ ಮಾಡ್ತಾರೆ, ನಮಗೆ ಒಂದು ಆಧಾರವಾಗಿ ನಿಲ್ತಾರೆ ಅಂದ್ಕೊಳ್ಳೋದು ದಡ್ಡತನ.
ಅದರಲ್ಲೇ ಕೆಲವರು ಮುಳುಗಿ ಮೈ ಮರ್ತು ಬಿಟ್ಟಿರ್ತೀವಿ. ಅದು ತಪ್ಪು. ಆದರೆ ಒಂದು ತಿಳ್ಕೊಳ್ಳಿ ಸ್ನೇಹಿತರೆ, ನಮಗೆ ಕಷ್ಟ ಇದೆ, ತೊಂದರೆ ಇದೆ ಅಂತ ಹೇಳಿ ನಮ್ಮನ್ನು ನೋಡಿ ಹೀಯಾಳ ಮಾಡುವಂಥ ವ್ಯಕ್ತಿಗಳ ಮುಂದೆ ಯಾವತ್ತೂ ಕೂಡ ನಾವು ಕಷ್ಟಗಳನ್ನು ತೋರಿಸ್ಕೊಳ್ಬಾರ್ದು. ಯಾಕೆ ಅಂತಂದರೆ ನಮ್ಮ ಕಷ್ಟವನ್ನು ನೋಡಿ, ನಮ್ಮಲ್ಲಿರುವಂಥ ತೊಂದರೆಯನ್ನು ನೋಡಿ ಇದಕ್ಕೆ ಅಂತಲೇ ಕೆಲವರು ಇದನ್ನೇ ನೆಪ ಮಾಡಿಕೊಂಡು ಕೆಲವರು ನಗ್ತಾರೆ, ನಮ್ಮನ್ನು ಅವಮಾನ ಮಾಡೋದಕ್ಕೆ ಕಾಯ್ತಾ ಇರ್ತಾರೆ. ಅದರಲ್ಲೂ ನಮ್ಮ ಸ್ವಂತದವರು ತುಂಬ ಜಾಸ್ತಿ ಜನನೇ ಇರ್ತಾರೆ. ಹಾಗಾಗಿ ನಾವು ಕಷ್ಟ ತೊಂದರೆ ಇದಂತ ಹೇಳ್ಕೊಳ್ಳದೆ ಆತ್ಮಾಭಿಮಾನದಿಂದ ಬದುಕಬೇಕು. ಹಾಗೆ ಒಂದು ಮಾತ್ರ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಕಷ್ಟ ಅನ್ನೋದು ಯಾವತ್ತೂ ಶಾಶ್ವತ ಇಲ್ಲ. ಇವತ್ತು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದರೆ, ಇವತ್ತು ನಿಮಗೆ ಕಷ್ಟದ ದಿನಗಳಿದ್ದರೆ ಒಂದು ಮಾತ್ರ ತಿಳ್ಕೊಳ್ಳಿ, ಈ ಕಷ್ಟ ಯಾವತ್ತೂ ಕೂಡ ಶಾಶ್ವತ ಅಲ್ಲ. ಮುಂದೆ ಬರುವಂಥ ದಿನಗಳು ಈ ಕಷ್ಟವನ್ನು ಹೋಗಲಾಡಿಸುತ್ತೆ. ನಮಗೂ ಕೂಡ ಒಂದು ಒಳ್ಳೆಯ ದಿನಗಳು ನಮಗೆ ಅಂತ ಬಂದು ಬಂದು ಬರುತ್ತೆ. ಆದರೆ ನಾವು ಶ್ರಮ ಪಡೋದನ್ನು ಮಾತ್ರ ಮರಿಬಾರ್ದು, ಕಷ್ಟಪಟ್ಟು ದುಡಿಬೇಕು. ಯಾರು ನಮ್ಮನ್ನು ಹೀಯಾಳಿಸ್ತಾ ಇದ್ದಾರೆ, ನೊಗ್ತಾ ಇದ್ದಾರೋ ಅವ್ರ ಮುಂದೆ ಗೆದ್ದು ನಿಲ್ಲಬೇಕು ಅನ್ನೋ ಒಂದು ಹಠ ಯಾವಾಗಲೂ ಕೂಡ ನಮ್ಮಲ್ಲಿ ಇರಬೇಕು. ಅದನ್ನು ನಾವು ಮರಿಬಾರ್ದು. ಈಗ ಬರುವಂಥ ಸಿಚುವೇಶನ್ ಎಲ್ಲವನ್ನು ಸ್ವೀಕರಿಸಿ, ಈ ಕಷ್ಟದ ದಿನಗಳೆಲ್ಲ ಸ್ವೀಕರಿಸಿ, ಇದರ ವ್ಯಾಲ್ಯೂ ನಮ್ಗೆ ಗೊತ್ತಾದಾಗ ನಾಳೆ ನಾವು ಏನಾರ ಸಾಧನೆ ಮಾಡಿದಾಗ, ಒಳ್ಳೆ ದಿನಗಳು ನೋಡ್ತಿದ್ದಾಗ ಅದರ ಬೆಲೆ ಏನಂತ ನಮಗೆ ಚೆನ್ನಾಗಿ ಗೊತ್ತಾಗುತ್ತೆ. ಅದನ್ನು ಹೇಗೆ ಕಾಪಾಡ್ಕೊಳ್ಬೇಕಾಗ ಅನ್ನೋದು ಅದ್ರ ಬಗ್ಗೆ ಅರಿವಿರುತ್ತೆ. ಆದ್ದರಿಂದ ಈ ಕಷ್ಟದ ವ್ಯಾಲ್ಯೂ ನಮ್ಗೆ ಗೊತ್ತಾದರೆ ಮುಂದೆ ಬರುವಂಥ ಒಳ್ಳೆಯ ದಿನಗಳು ಕೂಡ ಅದರ ವ್ಯಾಲ್ಯೂ ಹೇಗೆ ಕಾಪಾಡ್ಕೊಳ್ಬೇಕು ಅನ್ನೋದು ಅರಿವು ಕೂಡ ನಮ್ಮಲ್ಲಿ ಇರುತ್ತೆ. ಕೆಲವೊಂದು ಟೈಮ್ ನಾವು ಯಾರ ಹತ್ರ ನೋವನ್ನು ಹೇಳ್ಕೊಂಡ್ರೆ ಸ್ವಲ್ಪ ಮನಸ್ಸಿನ ಭಾರ ಕಡಿಮೆ ಆಗುತ್ತೆ ಅಂತ ನಾವೇ ಆಲೋಚನೆ ಮಾಡಿರ್ತೀವಿ, ಹೇಳ್ಕೊಂಡೇ ಇರ್ತೀವಿ. ಪಾಪ ಅದನ್ನು ಕೇಳಿ ಕೆಲವರು ಸ್ಪಂದಿಸ್ತಾ ಇರ್ತಾರೆ, ಅಯ್ಯೋ ಪಾಪ ಅಂತ ಹೇಳಿ. ಅದರಲ್ಲಿ 98% ಜನ ನಮ್ಮ ಮುಂದೆ ಅಷ್ಟೇ ಅಯ್ಯೋ ಪಾಪ ಅಂತಾರೆ, ಆದರೆ ನಮ್ಮ ಬೆನ್ನಿಂದೆ ಚೆನ್ನಾಗಾಗಿದೆ, ಹಾಗೆ ಆಗಿದೆ ಅಂತ ನಗಡ್ತಾರೆ. ಹಾಗಾಗಿ ಆದರೆ 2% ಜನ ಮಾತ್ರ ನಮ್ಮ ಕಷ್ಟಗಳನ್ನು ಅರ್ಥ ಮಾಡಿಕೊಂಡು ಅವ್ರ ಕೈಯಲ್ಲಿ ಏನೂ ಸಹಾಯ ಮಾಡೋಕ್ಕಾಗದೇ ಹೋದರೂ ಕೂಡ ನಮಗೊಂದು ಧೈರ್ಯದ ಮಾತು ಅಥವಾ ಒಂದು ಉಪಾಯ, ಒಂದು ತಿಳುವಳಿಕೆನ ಹೇಳಿ ನಮಗೆ ಸಮಾಧಾನ ಮಾಡ್ತಾರೆ. ಹಾಗಾಗಿ ಎಲ್ಲರೂ ಹತ್ರ ಹೇಳ್ಕೊಂಡ್ರೆ ನನ್ನ ಕಷ್ಟ ಪರಿಹಾರ ಆಗುತ್ತೆ ಅನ್ನೋದು ಸುಳ್ಳು. ನಾವು ಕೆಲಸ ಮಾಡಬೇಕಷ್ಟೇ. ನಾವು ಕೆಲಸ ಮಾಡಿದಾಗಲೇ ಎಲ್ಲ ಕಷ್ಟಗಳಿಗೆ ಎಲ್ಲ ಪರಿಹಾರ ಸಿಗುತ್ತೆ, ಎಲ್ಲ ಪ್ರಶ್ನೆಗಳಿಗೆ ಎಲ್ಲ ಉತ್ತರ ಸಿಗುತ್ತೆ. ಸ್ನೇಹಿತರೆ, ನಿಮ್ಮಲ್ಲಿ ಇಂಥ ಒಂದು ಯಾರಿಗೂ ಹೇಳ್ಕೊಳ್ಳದೆ ಇರುವಂಥ ಮಾನಸಿಕವಾದ ಪ್ರಶ್ನೆಗಳು ನಿಮ್ಗೆ ಕಾಡ್ತಾ ಇದ್ದರೆ ದಯವಿಟ್ಟು ನೀವು ಕೆಲಸವನ್ನು ಮಾಡಿ, ಮಾತನ್ನು ಕಡಿಮೆ ಮಾಡಿ ಅಷ್ಟೇ. ಒಂದಲ್ಲ ಒಂದು ದಿನ ನಿಮಗೂ ಕೂಡ ನಿಮ್ಮ ಜೀವನದಲ್ಲಿ ಕೂಡ ಒಳ್ಳೆಯ ದಿನಗಳು ಬರುತ್ತೆ. ಓಕೆನಾ? ನಿಮಗೆ ಇದರ ಸಂಬಂಧಪಟ್ಟಾಗಿ ಏನಾದರೂ ಪ್ರಶ್ನೆಗಳಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆನಾ ಸ್ನೇಹಿತರೆ, ನಾನು ಹೇಳಿದಂಥ ಈ ವಿಚಾರಗಳು ನಿಮಗೆ ಕರೆಕ್ಟ್ ಅನಿಸಿದರೆ, ನಿಮ್ಮ ಪ್ರಶ್ನೆ ಏನಾದ್ರು ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching video friends.